ಅಸ್ಪೃಶ್ಯರ ಹಕ್ಕುಗಳನ್ನು ಕಸ್ಕೊಳ್ಳೋಕ್ಕೆ ಅಮರಣಾಂತ ಉಪವಾಸ. ದೇಶ ಇಬ್ಬಾಗ ಆಗೋದಾದ್ರೆ ನಾನು ಪ್ರಾಣ ಬಿಡ್ತೀನಿ, ನಾನು ಪ್ರಾಣ ಬಿಡ್ತೀನಿ, ನನ್ನ ಹೆಣದ ಮೇಲೆ ಆಗಬೇಕು ಅಂತ ಹೇಳಿದಂಥ ಮಹಾತ್ಮ ಗಾಂಧಿಯವರು ಯಾಕೆ ಅಮರಣ ಅಂತ ಉಪವಾಸ ಮಾಡಲಿಲ್ಲ? ಇಂಡಿಯಾ ಪಾಕಿಸ್ತಾನ ಬೇರೆ ಬೇರೆನೇ ಆಗುತ್ತೆ, ನೀನು ಸಾಯಿ ಎಂದು ಬಿಡ್ತಾರೆ ಅಂತ ಉಪವಾಸ ಮಾಡಲಿಲ್ಲ ಅವರು. ಭಾರತ ಪಾಕಿಸ್ತಾನ ವಿಭಜನೆ ಆಯಿತು. ಪಾಕಿಸ್ತಾನದಲ್ಲಿ ಒಂದಷ್ಟು ಜನ ಹಿಂದೂಗಳು ಉಳ್ಕೊಂಡ್ರು, ಭಾರತದಲ್ಲಿ ಒಂದಷ್ಟು ಜನ ಮುಸಲ್ಮಾನರು ಉಳ್ಕೊಂಡ್ರು. ನೆಮ್ಮದಿಯಾಗಿದ್ದಾರೆ ಇವರಿಬ್ಬರುವೆ. ನನಗೆ ತಾಯ್ನಾಡೇ ಇಲ್ಲ ಅಂತಂತ ಅಂತ ಹೇಳ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆಗೆ ಹೇಳದ ಮಾತು ಏನು ಗೊತ್ತ ಏನು ಗೊತ್ತಾ? I am an Indian firstly and lastly. Motilal Nehru and team, Congress team, ವಯಸ್ಕ ಮತದಾನ ಪದ್ಧತಿ ಅಗತ್ಯ ಇಲ್ಲ ಅಂತ ಅಧಿಕೃತವಾಗಿ ಸೈಮನ್ ಆಯೋಗಕ್ಕೆ ರೆಪ್ರೆಸೆಂಟ್ ಮಾಡಿದವರು ಇವರು. ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀವಿ ನಾವು. Baba Saheb Ambedkar is not a philosophy, Baba Saheb Ambedkar is a possibility. ಅವರು ಸಾಧ್ಯತೆಗಳ ಮಹಾಪೂರ ಆಗಿರೋದ್ರಿಂದ ಅವ್ರಿಗೆ ಸಾವಿಲ್ಲ. ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ರೀತಿ ಪಾತಾಳದಿಂದ ಎದ್ದು ಆಕಾಶಕ್ಕೆ ಜಿಗದಂಥವ್ರು. ಅವರು ನಮ್ಮ ಮುಂದೆ ಇಲ್ಲ. ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರು ಮಹಾಪರಿನಿರ್ವಾಣ ಆಗಿದ್ದಾರೆ. ಅವ್ರು ನಮ್ಮ ಮುಂದೆ ಇಲ್ಲ. ನಾನು ಹೇಳ್ದೆ ಪಾತಾಳದಿಂದ ಆಕಾಶಕ್ಕೆ ಜಿಗದವರು ಅಂತ. ನಿಮಗೆ ಗೊತ್ತಿರಲಿ ಸ್ನೇಹಿತರೆ, ಡಿಸೆಂಬರ್ ಆರು ಸಾವಿರದ ಒಂಬೈನೂರ ಐವತ್ತಾರರ ನಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇನ್ನೂ ವೇಗವಾಗಿ ಜಿಗಿತಾ ಇದ್ದಾರೆ. ಸಾಮಾನ್ಯವಾಗಿ ನಾವೆಲ್ಲ ಸತ್ತೋಗ್ಬಿಟ್ರೆ ನಮ್ಮ ಜೊತೆಗೆ ಎಲ್ಲ ಮುಗ್ದೋಗುತ್ತೆ, ಬಟ್ ಬಾಬಾ ಸಾಹೇಬ್ರದ್ದು ಇನ್ನೂ ಮುಗ್ದಿಲ್ಲ. ಹಾಗಾಗಿ ಪಾತಾಳದಿಂದ ಎದ್ದು ಆಕಾಶಕ್ಕೆ ಜಿಗದಿರೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಇನ್ನೂ ಎತ್ತರಕ್ಕೆ ಜಿಗಿತಾ ಇದ್ದಾರೆ. ಅವ್ರ ವಿಚಾರಗಳು ಹಾಗೆ ಎತ್ತರಕ್ಕೆ ಪ್ರಸಾರ ಆಗ್ತಾ ಇದೆ. ನನಗೆ ಇಡೀ ಬಾಬಾ ಸಾಹೇಬರ ಜೀವನ ಮತ್ತು ಹೋರಾಟ ಎರಡು ಹೇಗೆ ಕಾಣಿಸುತ್ತೆ ಅಂತಂದರೆ, Baba Saheb Ambedkar is not a philosophy, Baba Saheb Ambedkar is a possibility. ಅವರು ಸಾಧ್ಯತೆಗಳ ಮಹಾಪೂರ. ಅವರು ಸಾಧ್ಯತೆಗಳ ಮಹಾಪೂರ ಆಗಿರೋದ್ರಿಂದ ಅವ್ರಿಗೆ ಸಾವಿಲ್ಲ. ಸೊ ನಾನು ಎಷ್ಟೋ ಸಂದರ್ಭದಲ್ಲಿ ನಾನೇ ನಾನೇ ಒಂದು ಹಾಡು ಬರೆದಿದ್ದೀನಿ, ನಾನೇ ಬರೆದು ನಾನೇ ಹಾಡ್ತಿದ್ದಂಥ ಹಾಡು. ಈ ಈ ಕ್ಷಣಕ್ಕೆ ನನಗೆ ಅದು ಜ್ಞಾಪಕ ಬರ್ತಾ ಇದೆ. ತೊಂಬತ್ತರ ದಶಕದಲ್ಲಿ ಬರೆದಂಥ ಹಾಡೋದು ಅದು ಈಗ ನನಗೆ ಜ್ಞಾಪಕ ಬರ್ತಾ ಇದೆ. ಸುಮ್ಮನೆ ಅದನ್ನು ಹೇಳ್ತೀನಿ ನಿಮಗೆ. ಇಪ್ಪತ್ತನೇ ಶತಮಾನದ ಗಾಂಧಿ ಯುಗವು ಮುಗಿದಿದೆ, ಇಪ್ಪತ್ತೊಂದನೇ ಶತಮಾನದ ಭೀಮಯುಗವು ಬರುತ್ತಿದೆ. ಇಪ್ಪತ್ತೊಂದನೇ ಶತಮಾನದ ಭೀಮಯುಗ ಏನು ಅಂದರೆ, ಸಮಸಮಾಜ ಕರೆಯುತ್ತಿದೆ ಒಂದುಗೂಡಿ ಬನ್ನಿರಿ, ಭೂಮಿಯಿಂದ ಮುಗಿಲಿಗೆ ಕೂಗಿ ಕೂಗಿ ಹೇಳಿರಿ. ಅಂಬೇಡ್ಕರ್ ವಾದ ಜಿಂದಾಬಾದ್, ಅಂಬೇಡ್ಕರ್ ವಾದ ಜಿಂದಾಬಾದ್. ಇದು ನಾನು ಬರೆದಂಥ ಹಾಡು. ಸೊ ಇಪ್ಪತ್ತೊಂದನೇ ಶತಮಾನ ಇದೆಯಲ್ಲ, ನಮಗೆ ಬೇಕೋ ಬೇಡವೋ ಅದು ಅಂಬೇಡ್ಕರ್ ಯುಗ.
ನೀವು ಕಳೆದ ಎರಡು ವರ್ಷಗಳಿಂದ ಎಷ್ಟು ವೇಗವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರಿಚಯ ಆಗ್ತಾ ಇದ್ದಾರೆ ಅನ್ನೋದನ್ನು ನೀವು ಗಮನಿಸಿರ್ಬೋದು. ಯಾಕೆ ಇಷ್ಟೊಂದು ಬಾಬಾ ಸಾಹೇಬರು ಪ್ರಸ್ತುತ ಅಂತಂದರೆ, ನಾನು ಆವಾಗಲೇ ಹೇಳಿದೆ, Baba Saheb Ambedkar is a possibility. ನಾನು ಭೂಮಿಯಿಂದ ಪಾತಾಳದಿಂದ ಆಕಾಶಕ್ಕೆ ಜಿಗಿದವರು ಅಂತ ಹೇಳಿದ್ನಲ್ಲ. ನೋಡಿ ಸ್ನೇಹಿತರೆ, ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟವನ್ನು ಪ್ರಾರಂಭ ಮಾಡಿದಾಗ ಆ ಹೋರಾಟಕ್ಕೆ ಧ್ವನಿಯಾಗಿ ಅವರು ಒಂದು ಪತ್ರಿಕೆಯನ್ನು ತರ್ತಾರೆ. ಪತ್ರಿಕೆಯ ಹೆಸರು ಮೂಕನಾಯಕ. ಇಪ್ಪತ್ತೇಳರಲ್ಲಿ ಮೂಕನಾಯಕನನ್ನು ಬದಲಾಯಿಸಿ ಬಹಿಷ್ಕೃತ ಭಾರತ ಅಂತ ಹೇಳ್ತಾರೆ. ಸೊ ಶೋಷಿತ ವರ್ಗಗಳು ಮೂಕರಾಗಿರುವಾಗ ಇವ್ರ ಪ್ರಾಬ್ಲಮ್ ಏನು ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಅದರಲ್ಲೂ ಆಳುವ ವರ್ಗಗಳಿಗೆ ಗೊತ್ತುಪಡಿಸ್ಬೇಕಾಗಿತ್ತು. ಆಳುವ ವರ್ಗ ಅವಾಗ ಇದ್ದದ್ದು ಯಾರು? ಬ್ರಿಟಿಷರು ಮತ್ತು ರಾಜ ಮಹಾರಾಜರುಗಳು, ಮತ್ತೆ ಸ್ವಾತಂತ್ರ್ಯ ಚಳವಳಿ ಮಾಡ್ತಿದ್ದಂಥ ಕಾಂಗ್ರೆಸ್ನವರು. ಇವರೆಲ್ಲರಿಗೂ ಗೊತ್ತುಪಡಿಸ್ಬೇಕಲ್ಲ. ಮೂಕನಾಯಕ ಮಾತಾಡೋಕ್ಕೆ ಶುರು ಮಾಡಿದ್ಮೇಲೆ ಕೇವಲ ಏಳು ವರ್ಷಕ್ಕೆ ಪತ್ರಿಕೆ ಹೆಸರು ಚೇಂಜ್ ಮಾಡಿ ಬಹಿಷ್ಕೃತ ಭಾರತ ಅಂತ ಇಟ್ರು. ಭಾರತ ಒಂದೇ ಒಂದು ಅಂತ ನೀವು ಅಂದ್ಕೊಂಡಿದ್ದೀರಿ. ಈ ಭಾರತದಲ್ಲಿ ಎರಡು ಭಾರತ ಇದೆ. ಒಂದು ಸ್ಪೃಶ್ಯ ಭಾರತ, ಇನ್ನೊಂದು ಅಸ್ಪೃಶ್ಯ Bharat. Touchable India and untouchable India. And this untouchable India is totally prohibited from all human rights, civic amenities. ಹಾಗಾಗಿ ಬಹಿಷ್ಕೃತ ಭಾರತನೂ ಇದೆ ಅಂತ ಹೇಳಬೇಕಲ್ಲ, ಹೇಳಕ್ಕೆ ಶುರು ಮಾಡಿದ್ರು. ಆ ಬಹಿಷ್ಕೃತ ಭಾರತ ಇದೆ ಅಂತ ಯಾಕೆ ಹೇಳಕ್ಕೆ ಶುರು ಮಾಡಿದ್ದು ಅಂತಂದರೆ, ಈ ಅಖಂಡ ಭಾರತದ ಒಳಗಡೆ ಬಹಿಷ್ಕೃತ ಭಾರತವನ್ನು ಸಮ್ಮಿಳನಗೊಳಿಸ್ಲಿಕ್ಕೆ ಬೇರೆ ಬೇರೆ ಮಾಡೋಕ್ಕಲ್ಲ. ಇದನ್ನು ಅರ್ಥ ಮಾಡ್ಕೊಳ್ಳಿ. ಟಚಬಲ್ ಭಾರತ, ಅನ್ಟಚಬಲ್ ಭಾರತ ಇದೆ. ಇದೆರಡು ಜೊತೆ ಆಗಲಿಲ್ಲ ಅಂತಂದರೆ, ಇದೆರಡು ಜೋಡಿಸ್ಲಿಲ್ಲ ಅಂತಂದರೆ ಭಾರತ ಉಳಿಯಲ್ಲ. ಸೊ ಹಾಗಾಗಿ ಯಾವ್ಯಾವ ರೂಪದಲ್ಲಿದೆ ಇದು ಅಂತ ಹೇಳಲಿಕ್ಕೆ ಶುರು ಮಾಡಿದ್ರು. ಸೈಮನ್ ಆಯೋಗದ ಮುಂದೆ ಎಲ್ಲ ಬೇಡಿಕೆಗಳನ್ನ ಇಟ್ಟರು. ಈ ಬಹಿಷ್ಕರಿಸಲ್ಪಟ್ಟ ಭಾರತ ಇದೆ ಅಲ್ಲ, ಶೋಷಿತ ವರ್ಗಗಳು, ಇವರು ಯಾವ್ದ್ಯಾವ್ದ್ರಿಂದ ಬಹಿಷ್ಕಾರಕ್ಕೆ ಒಳಗಾಗಿದ್ದಾರೆ ಅದೆಲ್ಲವನ್ನ ನಿಷೇಧ ಮಾಡಬೇಕು. ಯಾಕೆಂದ್ರೆ ನೀವು ಬ್ರಿಟಿಷರು ಪ್ರಜಾತಂತ್ರ ವ್ಯವಸ್ಥೆಯನ್ನ ಜಾರಿ ಮಾಡ್ಲಿಕ್ಕೆ ಹೊರಟಿದ್ದೀರಿ. ಪ್ರಜಾತಂತ್ರ ವ್ಯವಸ್ಥೆಯನ್ನ ಜಾರಿ ಮಾಡೋಕೆ ಹೊರಟಿರುವಾಗ ಪ್ರಜಾತಂತ್ರ ವ್ಯವಸ್ಥೆಗೆ ತದ್ವಿರುದ್ಧವಾದಂಥ ಒಂದು ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಇಲ್ಲಿದೆ. ಇದನ್ನ ಸರಿ ಮಾಡಲಿಲ್ಲ ಅಂದರೆ ಪ್ರಜಾಪ್ರಭುತ್ವವನ್ನು ನೀವು ಸ್ಥಾಪನೆ ಮಾಡಲಿಕ್ಕಾಗಲ್ಲ ಅಂತ ಹೇಳಿ ಶೋಷಿತ ವರ್ಗಗಳಿಗೆ, ದಲಿತರಿಗೆ ಅಥವಾ ಅಸ್ಪೃಶ್ಯರಿಗೆ ಯಾವ್ಯಾವ ಸಾರ್ವಜನಿಕ ಸೇವೆಗಳು ಲಭ್ಯ ಇರಲಿಲ್ವೋ ಅದೆಲ್ಲವೂ ಲಭ್ಯ ಆಗುವಂತಹ ಶಾಸನಗಳನ್ನು ಮಾಡಬೇಕು ಅಂತ. ಈ ಚರ್ಚೆ ದುಂಡು ಮೇಜಿನ ಸಭೆಗೆ ಹೋಗುತ್ತೆ.
ಲಂಡನ್ನಲ್ಲಿ ನಡೆದಂಥ ದುಂಡು ಮೇಜಿನ ಸಭೆಗೆ ಈ ಚರ್ಚೆ ಮುಂದಕ್ಕೆ ಹೋಗುತ್ತೆ. ಅಲ್ಲಿ ಫಸ್ಟ್ ಟೈಮ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಧಿಕೃತವಾಗಿ ರಾಜ ಮಹಾರಾಜರ ಪ್ರತಿನಿಧಿಗಳು, ಕಾಂಗ್ರೆಸ್ನ ಪ್ರತಿನಿಧಿಗಳು, ಬ್ರಿಟಿಷ್ ಅಧಿಕಾರಿಗಳು ಎಲ್ಲರ ಮುಂದೆ ಈ ದೇಶದ ಸಾಮಾಜಿಕ ಆರ್ಥಿಕ ವ್ಯವಸ್ಥೆಯನ್ನು ಬಿಡಿ ಬಿಡಿಯಾಗಿ ಬಿಡಿಸಿ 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 ಹೇಳಿದ್ರು. ಸಭೆಯಲ್ಲಿ ಒಪ್ಪಿಗೆ ಸಿಕ್ತು. ಅಂದಿನ ಕಾಂಗ್ರೆಸ್ನವರು, ಗಾಂಧಿ, ನೆಹರು ಅಂಡ್ ಕಾಂಗ್ರೆಸ್ ಅಷ್ಟು ಸುಲಭವಾಗಿ ಏನು ಒಪ್ಕೊಳ್ಳಿಲ್ಲ. ಬಾಬಾ ಸಾಹೇಬರ ಬೇಡಿಕೆಗಳನ್ನು ಅಷ್ಟು ಸುಲಭವಾಗಿ ಒಪ್ಕೊಳ್ಳಿಲ್ಲ. ಸುಮ್ಮನೆ ನಿಮ್ಗೊಂದು ಉದಾಹರಣೆ ಹೇಳ್ತೀನಿ. ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಸೌತ್ ಬರೋ ಆಯೋಗದ ಮುಂದೆ ಬಾಬಾ ಸಾಹೇಬರು ಮಂಡಿಸಿದಂಥ ಮೊದಲ ಬೇಡಿಕೆ ಏನು ಅಂತಂದರೆ, ಭಾರತದಲ್ಲಿ ವಯಸ್ಕ ಮತದಾನ ಪದ್ಧತಿಯನ್ನು ಜಾರಿಗೆ ತಗೊಬನ್ನಿ ಅಂತ. ಕಾಂಗ್ರೆಸ್ನವರು ಮಂಡಿಸಿಲ್ಲ ಇದನ್ನು. ನಾನು ಇದನ್ನು ಯಾಕೆ ಪ್ರಸ್ತಾಪ ಮಾಡಿದೆ ಅಂದರೆ, ಬಾಬಾ ಸಾಹೇಬರು ಇಟ್ಟಂಥ ಎಲ್ಲ ಬೇಡಿಕೆಗಳನ್ನು ಕಾಂಗ್ರೆಸ್ ಏನು ಒಪ್ಕೊಂಡಿಲ್ಲ. ಮೊದಲು ವಿರೋಧಿಸಿದ್ದು ಇದನ್ನ, ವಯಸ್ಕ ಮತದಾನ ಪದ್ಧತಿ ಬೇಡ ಅಂತ ವಿರೋಧಿಸಿದವರು ಈಗ ನಮ್ಮ ಸಂಸತ್ತಿನಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರಲ್ಲ ರಾಹುಲ್ ಗಾಂಧಿಯವರು, ಅವರ ಮುತ್ತಾತ ಇದನ್ನು ವಿರೋಧಿಸಿದವರು. Motilal Nehru and team, Congress team ವಯಸ್ಕ ಮತದಾನ ಪದ್ಧತಿ ಅಗತ್ಯ ಇಲ್ಲ ಅಂತ ಅಧಿಕೃತವಾಗಿ ಸೈಮನ್ ಆಯೋಗಕ್ಕೆ ರೆಪ್ರೆಸೆಂಟ್ ಮಾಡಿದವರು ಇವರು. ಪ್ರಜಾಪ್ರಭುತ್ವದ ಬಗ್ಗೆ ಮಾತಾಡ್ತೀವಿ ನಾವು, ಆಯ್ತಾ? ಸೊ ಇದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ದುಂಡು ಮೇಜಿನ ಸಭೆನಲ್ಲಿ ದುಂಡು ಮೇಜಿನ ಸಭೆನಲ್ಲಿ ಯಾರು ವಯಸ್ಕ ಮತದಾನ ಪದ್ಧತಿಯನ್ನ ವಿರೋಧ ಮಾಡಿದ್ರೋ ಅವರನ್ನೂ ಒಪ್ಪಿಸಿ, ಬ್ರಿಟಿಷರನ್ನೂ ಒಪ್ಪಿಸಿ, ರಾಜ ಮಹಾರಾಜರುಗಳ ಪ್ರತಿನಿಧಿಗಳನ್ನು ಒಪ್ಪಿಸಿ ವಯಸ್ಕ ಮತದಾನ ಪದ್ಧತಿ ಜಾರಿ ಜಾರಿಗೆ ಒಪ್ಕೊಳ್ಳೋ ಹಾಗೆ ಮಾಡಿದ್ರು. ಅದ್ರ ಜೊತೆಗೆ ಈ ಬಹಿಷ್ಕೃತ ಭಾರತದ ಮೇಲಿದ್ದಂಥ ಬಹಿಷ್ಕಾರಗಳಿದೆಯಲ್ಲ, ಅದನ್ನೆಲ್ಲ ತೆಗೆದಾಕುವಂತಹ ಶಾಸನಗಳು ಬರಲಿಕ್ಕೆ ಶುರುವಾಯಿತು. ನಿಮಗೆ ಗೊತ್ತಿರಲಿ, ಬಾಬಾ ಸಾಹೇಬರು ಯಾಕೆ dynamic, Baba Saheb Ambedkar is a possibility ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಬಹಿಷ್ಕೃತ ಭಾರತ ಅಂತ ಪತ್ರಿಕೆಗೆ ಹೆಸರಿಟ್ಟಂಥ ಬಾಬಾ ಸಾಹೇಬರು ಮೂವತ್ತೆರಡರ ನಂತರ ಪತ್ರಿಕೆಯ ಹೆಸರನ್ನು ಚೇಂಜ್ ಮಾಡಿದ್ರು. ಮತ್ತೆ ಏನಂತ ಚೇಂಜ್ ಮಾಡಿದ್ರು? ಬಹಿಷ್ಕೃತ ಭಾರತ ಹೋಗಿ ಜನತಾ ಅಂತ ಇಟ್ರು. ಜನತಾ, the people. ಪ್ರಜಾಪ್ರಭುತ್ವದ ಮೂಲ ಧಾತು ಯಾರು? ಪೀಪಲ್. ಪ್ರಜಾಪ್ರಭುತ್ವ ಬರುತ್ತೆ ಪೂರ್ಣ ಪ್ರಮಾಣದಲ್ಲಿ ಅಂತ ಗೊತ್ತಾದ ತಕ್ಷಣ ಬಹಿಷ್ಕೃತ ಭಾರತ ಇರಲ್ಲ, ಇನ್ಮೇಲೆ ಇರಬಾರ್ದು ಇರಬಾರ್ದು ಅನ್ನೋದಕ್ಕೆ ಶಾಸನಗಳು ಬರ್ತಾ ಇದೆ. ಹಾಗಾಗಿ ಬಾಬಾ ಸಾಹೇಬರು ಜನತಾ ಅಂತ ಇಟ್ರು. ಜನತಾ ಪತ್ರಿಕೆ ತಂದ ಸಂದರ್ಭದಲ್ಲೇನೆ ಇನ್ನೊಂದು ಪತ್ರಿಕೆ ತಂದರು, ಸಮತಾ ಅಂತ.
ಜನತಾ ಆಡಳಿತ ಬಂದರೆ ಸಮತೆ ಸಮಾನತೆ ಆಟೋಮೆಟಿಕ್ ಆಗಿ ಬರ್ತದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಡೈನಮಿಸಮ್. ಅಲ್ಟಿಮೇಟ್ ಏನು ಕೊನೆಗೆ ಸಾವಿರದ ಒಂಬೈನೂರ ಐವತ್ತೈದು ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು, ಐವತ್ತರಲ್ಲಿ ಸಂವಿಧಾನ ಬಂತು, ಐವತ್ತೈದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜನತಾ ಸಮತಾ ಪತ್ರಿಕೆಗಳ ಹೆಸರನ್ನು ಚೇಂಜ್ ಮಾಡಿ ಕೊನೆಗಿಟ್ಟಿದ್ದ ಹೆಸರು ಯಾವುದು ಅಂದರೆ ಪ್ರಬುದ್ಧ ಭಾರತ. ಪ್ರಬುದ್ಧ ಭಾರತ. ಆ ಪ್ರಬುದ್ಧ ಭಾರತವನ್ನು ಸೃಷ್ಟಿ ಮಾಡಲಿಕ್ಕೆ ಸಂವಿಧಾನ ರಚನಾ ಸಭೆ ಒಳಗಡೆ ಏನೇನು ಮಾಡಬೇಕು ಏನೇನು ಮಾಡಬಾರ್ದು ಅಂತ ಮಾತಾಡಿದ್ದಾರೆ. ಇನ್ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ನಾನು ಅದನ್ನು ಮಾತಾಡ್ತೀನಿ. ಸೊ ಇಲ್ಲಿ ನಿಮ್ಮ ಗಮನಕ್ಕೆ ತಂದಿದ್ದೇನು ಅಂತಂದರೆ, ಬಾಬಾ ಸಾಹೇಬರು ಮೂಕ ನಾಯಕನಿಂದ ಪ್ರಬುದ್ಧ ಭಾರತಕ್ಕೆ ಬಂದಿದ್ದಾರೆ. ಅಂದರೆ ಪಾತಾಳದಿಂದ ಆಕಾಶದ ಎತ್ತರಕ್ಕೆ ಬಂದಿದ್ದಾರೆ. ಇದ್ರ ನಡುವೆ ಗಾಂಧಿ ಜೊತೆ ಹೋರಾಟದಲ್ಲಿ ಬಾಬಾ ಸಾಹೇಬ್ರದ್ದು ಒಂದು ಮಾತಿದೆ. ಮಹಾತ್ಮ ಗಾಂಧೀಜಿಯವರು ಅಸ್ಪೃಶ್ಯ ಸಮಾಜಕ್ಕೆ ಅವರ ಪ್ರತಿನಿಧಿಗಳನ್ನು ಅವರೇ ಆಯ್ಕೆ ಮಾಡ್ಕೊಳ್ತಕ್ಕಂಥ ಪ್ರತ್ಯೇಕ ಚುನಾಯಿಕಗಳನ್ನು ಕೊಡಬೇಕು, ಟೆನ್ ಇಯರ್ಸ್ ಮಾತ್ರ. ಈ ಅಸ್ಪೃಶ್ಯ ಸಮಾಜಗಳು ಜನರಲ್ ಎಲೆಕ್ಟ್ರೇಟ್ ಜೊತೆ ಮರ್ಜ್ ಆಗೋವರೆಗೆ ಹತ್ತು ವರ್ಷಕ್ಕೆ ಇವ್ರಿಗೆ ಪ್ರತ್ಯೇಕ ಚುನಾಯಿಕಗಳನ್ನು ಕೊಡಬೇಕು ಅಂತ ಹೋರಾಟ ಮಾಡಿದ್ರು. ಬ್ರಿಟಿಷ್ ಸರ್ಕಾರ ಅದನ್ನು ಕೊಟ್ಟರು. ಅದ್ರ ವಿರುದ್ಧ ಗಾಂಧೀಜಿ ಮತ್ತು ಕಾಂಗ್ರೆಸ್ನವರು ಉಪವಾಸ ಸತ್ಯಾಗ್ರಹ ಮಾಡಿ ಮಹಾತ್ಮ ಗಾಂಧೀಜಿಯವರ ಪ್ರಾಣ ರಕ್ಷಣೆಗೋಸ್ಕರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತ್ಯೇಕ ಚುನಾಯಿಕಗಳನ್ನು ಕೈಬಿಟ್ಟು ಮೀಸಲು ಕ್ಷೇತ್ರಗಳಿಗೆ ಒಪ್ಪಿಕೊಂಡ್ರು. ಭಾರತ ಪಾಕಿಸ್ತಾನ ವಿಭಜನೆ ಆಗುವ ಸಂದರ್ಭದಲ್ಲಿ ಬಾಬಾ ಸಾಹೇಬ್ರು ಹೇಳಿದ ಮಾತು ಏನು ಗೊತ್ತಾ? ಮಹಾತ್ಮ ಗಾಂಧಿಯವರು ಭಾರತ ಮತ್ತು ಪಾಕಿಸ್ತಾನ ವಿಭಜನೆ ಆಗೋದಾದರೆ ನನ್ನ ಹೆಣದ ಮೇಲಾಗಬೇಕು ಅಂತ ಘೋಷಣೆ ಮಾಡಿದ್ರು. ಆದರೆ ಮಹಾತ್ಮ ಗಾಂಧೀಜಿಯವರು ಬದುಕಿರುವಾಗಲೇ ಭಾರತ ಪಾಕಿಸ್ತಾನ ವಿಭಜನೆ ಆಯಿತು. ವಿಭಜನೆ ಆಗಬಾರ್ದು ಅಂತ ಯಾಕೆ ಆಮರಣ ಅಂತ ಉಪವಾಸ ಮಾಡಲಿಲ್ಲ? ಅಸ್ಪೃಶ್ಯರ ಹಕ್ಕುಗಳನ್ನು ಕಸ್ಕೊಳ್ಳಕ್ಕೆ ಅಮರಣ ಅಂತ ಉಪವಾಸ. ದೇಶ ಇಬ್ಬಾಗ ಆಗೋದಾದ್ರೆ ನಾನು ಪ್ರಾಣ ಬಿಡ್ತೀನಿ, ನಾನು ಪ್ರಾಣ ಬಿಡ್ತೀನಿ, ನನ್ನ ಹೆಣದ ಮೇಲೆ ಆಗಬೇಕು ಅಂತ ಹೇಳಿದಂಥ ಮಹಾತ್ಮ ಗಾಂಧಿಯವರು ಯಾಕೆ ಆಮರಣ ಅಂತ ಉಪವಾಸ ಮಾಡಲಿಲ್ಲ? ಇದು ಬಾಬಾ ಸಾಹೇಬ್ರ ಪ್ರಶ್ನೆ. ಯಾಕೆ ಗೊತ್ತಾ? ಅಸ್ಪೃಶ್ಯರನ್ನ ಕನ್ವಿನ್ಸ್ ಮಾಡ್ಬೋದು, ಒಪ್ಪಿಸ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ನು ಒಪ್ಪಿಸ್ಬೋದು ಅಂತ ಗೊತ್ತಿತ್ತು ಅವ್ರಿಗೆ. ಗೇಮ್ ಆಡಿದ್ರು. ಆದರೆ ಮಹಮ್ಮದ್ ಅಲಿ ಜಿನ್ನಾನ ಒಪ್ಸಕ್ಕಾಗ್ತಿತ್ತಾ? ಜವಾಹರ್ಲಾಲ್ ನೆಹರೂನ ಒಪ್ಸ್ಲಿಕ್ಕೆ ಆಗ್ತಿತ್ತಾ? ಇಂಡಿಯಾ ಪಾಕಿಸ್ತಾನ ಬೇರೆ ಬೇರೆನೇ ಆಗುತ್ತೆ, ನೀನು ಸಾಯಿ ಎಂದ್ಬಿಡ್ತಾರೆ ಅಂತ ಉಪವಾಸ ಮಾಡಲಿಲ್ಲ ಅವರು.
ನೀನು ಸತ್ರೆ ನಮಗೇನು ಲಾಸ್ ಇಲ್ಲಪ್ಪ ಅಂತ ಪಟ್ಟಿಡಿದ್ರೆ ಗತಿ ಏನು? ಅಸ್ಪೃಶ್ಯರ ವಿರುದ್ಧ ಉಪವಾಸ ಮಾಡಿದಾಗ ಒಟ್ಟುರ್ಕೊಂಡು ಪಾಪ ಅಯ್ಯೋ ಪಾಪ ಗಾಂಧಿ ತಾತ ಸತ್ತೋಗ್ಬಿಟ್ಟಾರಂತೆ ಅಂತ ನಾವು ಸೈನ್ ಮಾಡಿಬಿಟ್ವಿ. ಗಾಂಧಿಗೂ ಚೆನ್ನಾಗಿ ಗೊತ್ತಿತ್ತು, these people are very emotional, ನಮ್ಮ ಜೊತೆಲೇ ಇರೋರು, ಇವ್ರನ್ನ ಕನ್ವಿನ್ಸ್ ಮಾಡ್ಬೋದು ಅಂತ. ಮಹಮ್ಮದ್ ಅಲಿ ಜಿನ್ನಾನ ಕನ್ವಿನ್ಸ್ ಮಾಡೋಕ್ಕಾಗತ್ತ ಅವ್ರಿಗೆ? ಆಗಲ್ಲ, ಗೊತ್ತಿತ್ತು ಅದು. ಆಮೇಲೆ ಪಾಕಿಸ್ತಾನ ಏನೇನು ಕೇಳ್ತದೋ ಅದನ್ನೆಲ್ಲ ಕೊಟ್ಬಿಡ್ರಪ್ಪ ಅಂತ. ಐವತ್ತೆರಡು ಕೋಟಿ ಬಾಕಿ ಕೊಡಬೇಕು, ಕೊಟ್ಬಿಡಿ. ಯಾವ್ಯಾವ ಪ್ರದೇಶನೇ ಬಿಟ್ಟು ಕೊಟ್ಬಿಡಬೇಕು, ಕೊಟ್ಬಿಡಿ. ಆದರೆ ಅಸ್ಪೃಶ್ಯರನ್ನ ಮಾತ್ರ ಎಲ್ಲವನ್ನ ಕಸ್ಕೊಂಡ್ರು. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರು ಬ್ಯಾರಿಸ್ಟರ್ ಆಗಿದ್ದವರು. ಒಬ್ಬ ಬ್ಯಾರಿಸ್ಟರ್ ಆಗಿ, ಒಬ್ಬ ಸೀರಿಯಸ್ ಸೆನ್ಸಿಬಲ್ ಅಡ್ವೊಕೇಟ್ ಆಗಿ ಈ ಥಾಟ್ಸ್ ಆನ್ ಪಾಕಿಸ್ತಾನ ಇದೆಯಲ್ಲ, ಇದ್ರ ಮೇಲೆ ಹೇಳಿದ್ದೇನು ಬಾಬಾ ಸಾಹೇಬರು? ಭಾರತ ಪಾಕಿಸ್ತಾನ ವಿಭಜನೆ ಆಗ್ಕೂಡ್ದು, ಯಾಕೆಂದರೆ ಒಂದು ದೇಹವನ್ನು ಎರಡು ತುಂಡು ಮಾಡ್ದಂಗೆ. ಆದರೆ ಎರಡೂ ಪಾರ್ಟಿಗಳು, ಆ ಕಡೆ ಮುಸ್ಲಿಂ ಲೀಗ್, ಈ ಕಡೆ ಕಾಂಗ್ರೆಸ್, ಇಬ್ಬರೂ ಇದು ಆಗಲೇಬೇಕು ಅಂತ ಪಟ್ಟಿಡ್ದಿರೋದ್ರಿಂದ ಒಂದು ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ ಅಂತ ಹೇಳಿ ಈ ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕದಲ್ಲಿ ಹೇಳ್ತಾರೆ. ಅದೇನು ಅಂದರೆ, total transfer of population on religion. ಮುಸ್ಲಿಮರು ನಮಗೆ ಪ್ರತ್ಯೇಕ ರಾಷ್ಟ್ರ ಕೊಡಿ ಅಂತ ಕೇಳ್ತಾ ಇದ್ದಾರಲ್ಲ, ಕೊಟ್ಬಿಡಿ. ಆದರೆ ಭಾರತದಲ್ಲಿರೋ ಎಲ್ಲ ಮುಸಲ್ಮಾನರಿಗೆ ಒಂದು ರಾಷ್ಟ್ರ ಕೊಟ್ಬಿಡಿ, ಒಬ್ಬರು ಉಳಿಬಾರ್ದಿಲ್ಲಿ. ಏನು ಪಾಕಿಸ್ತಾನ ಅಂತ ನೀವು ತಗೊಳ್ತೀರಿ, ಆ ಭಾಗದಲ್ಲಿ ಒಬ್ಬರು ಹಿಂದೂಗಳು ಇರಬಾರ್ದು, ಈ ಕಡೆ ಕಳಿಸ್ಬಿಡಿ. Total transfer of population. ಇದು ಇತಿಹಾಸದಲ್ಲಿ ಯಾವ್ಯಾವ ರಾಷ್ಟ್ರಗಳಲ್ಲಿ ನಡೆದಿದೆ ಅದನ್ನೆಲ್ಲ ಉದಾಹರಣೆ ಕೊಡ್ತಾರೆ. ಸಂಪೂರ್ಣ ಜನಸಂಖ್ಯೆ ವರ್ಗಾವಣೆ ಆಗಲಿಲ್ಲ ಅಂತಂದ್ರೆ ಇದು ಮಡಿಲಲ್ಲಿ ಹಾಕೊಂಡಂಥ ಕೆಂಡ ಇದ್ದಂಗೆ, ಗ್ಯಾಂಗ್ರಿನ್ ಇರ್ತಕ್ಕಂಥ ಕಾಲನ್ನ ಕೈಯನ್ನ ಹಾಗೆ ಉಳಿಸ್ಕೊಂಡಂಗೆ ಇಡೀ ದೇಹವನ್ನು ತಿಂದಾಕ್ಬಿಡ್ತದೆ ಇದು. ಟೋಟಲ್ ಟ್ರಾನ್ಸ್ಫರ್ ಆಫ್ ಪಾಪ್ಯುಲೇಷನ್ ಆಗೋಗ್ಲಿ. ಇದನ್ನ ಮಾಡಿದ್ರ ನೆಹರು, ಗಾಂಧೀಜಿ ಇದಕ್ಕೆ ಒಪ್ಕೊಂಡ್ರ? ಒಪ್ಪಲಿಲ್ಲ. ಭಾರತ ಪಾಕಿಸ್ತಾನ ವಿಭಜನೆ ಆಯಿತು. ಪಾಕಿಸ್ತಾನದಲ್ಲಿ ಒಂದಷ್ಟು ಜನ ಹಿಂದೂಗಳು ಉಳ್ಕೊಂಡ್ರು, ಭಾರತದಲ್ಲಿ ಒಂದಷ್ಟು ಜನ ಮುಸಲ್ಮಾನರು ಉಳ್ಕೊಂಡ್ರು. ನೆಮ್ಮದಿಯಾಗಿದ್ದಾರ ಇವರಿಬ್ರುವೆ? ನೆಮ್ಮದಿಯಾಗಿದ್ದಾರ? ನೆಮ್ಮದಿಯಾಗಿಲ್ಲ. ಅದರ ಪರಿಣಾಮ ಇವತ್ತು ನಾವು ಯುದ್ಧವನ್ನು ಫೇಸ್ ಮಾಡ್ತಾ ಇರೋದು. ಎಂಥ ಯುದ್ಧ? ಒಂದು ಕಡೆ ಧರ್ಮ ಯುದ್ಧ, ಇನ್ನೊಂದು ಕಡೆ ಅಧರ್ಮದ ಯುದ್ಧ. ವಾರ್ ಎಥಿಕ್ಸ್ ಏನ್ರಿ? ವಾರ್ ಎಥಿಕ್ಸ್ ಏನು ಅಂತಂದ್ರೆ ಸಾರ್ವಜನಿಕರಿಗೆ ಅಪಾಯ ಆಗದೆ ಇರೋ ರೀತಿ ವಾರ್ ಮಾಡಬೇಕು. ಯಾರ ಮೇಲೆ ವಾರ್ ಮಾಡಬೇಕು? ಮಿಲ್ಟ್ರಿ, ಒಂದು ಮಿಲ್ಟ್ರಿ ಇನ್ನೊಂದು ಮಿಲ್ಟ್ರಿ ಮೇಲೆ ವಾರ್ ಮಾಡಬೇಕು. ಇದು ವಾರ್ ಎಥಿಕ್ಸ್. ಹಂಗೆ ನಡೀತಾ ಇದೆಯಾ? ನಾವು ಮಿಲ್ಟ್ರಿ ನೆಲೆಗಳ ಮೇಲೆ ಬಾಂಬ್ ಹಾಕಿದ್ರೆ, ನಾವು ಟೆರರಿಸ್ಟ್ಗಳ ಮೇಲೆ ಬಾಂಬ್ ಹಾಕಿದ್ರೆ, ಪಾಕಿಸ್ತಾನ ಯಾರ ಮೇಲೆ ಬಾಂಬ್ ಹಾಕಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ? ಸಾರ್ವಜನಿಕ ಆಸ್ಪತ್ರೆಗಳ ಮೇಲೆ, ಕಾಲೇಜ್ಗಳ ಮೇಲೆ, ದೇವಸ್ಥಾನಗಳ ಮೇಲೆ.
ಶಾಲಾ ಕಾಲೇಜುಗಳ ಮೇಲೆ? ಅಂದರೆ ಒಂದು ಕಡೆ ಧರ್ಮಯುದ್ಧ ಮಾಡಬೇಕು ಅಂತ ಹೊರಟಿದ್ದೀವಿ, ಇನ್ನೊಂದು ಕಡೆ ಅಧರ್ಮ ಯುದ್ಧ ಮಾಡಲಿಕ್ಕೆ ಹೊರಟಿದ್ದಾರೆ. ಏನನ್ನ ಸೂಚಿಸುತ್ತೆ ಇದು? ಇಂತಹ ಒಂದು ರೀತಿಯ ಸಾಮ್ರಾಜ್ಯಶಾಹಿ ಧೋರಣೆ ಇರ್ತಕ್ಕಂಥವ್ರ ಜೊತೆಯಲ್ಲಿ ನೀವು ಹೇಗೆ ಬದುಕ್ತೀರಿ? ಸೊ ಭಾರತ ಪಾಕಿಸ್ತಾನ ವಿಭಜನೆ ಆಗೋದಾದರೆ ಜನಸಂಖ್ಯೆ ವರ್ಗಾವಣೆ ಆಗ್ಬಿಡ್ಬೇಕು. ಅವರು ನೆಮ್ಮದಿಯಾಗಿ ಬದುಕ್ತಾರೆ, ನಾವು ನೆಮ್ಮದಿಯಾಗಿ ಬದುಕ್ತೀವಿ. ಈ ಮಾತು ಕೇಳಲಿಲ್ಲ. ನಾವಿವತ್ತು ನಮ್ಮ ಬಡ್ಜೆಟಲ್ಲಿ ಬಂಧುಗಳೇ, ನಮ್ಮ ಬಡ್ಜೆಟ್, ಕೇಂದ್ರ ಸರ್ಕಾರದ ಬಡ್ಜೆಟಲ್ಲಿ twenty nine percent we are spending for defence. ಯಾವಾಗಲೂ ರೆಡಿ ಇರಬೇಕಲ್ಲ. ಇಂಥ ಸ್ಥಿತಿಗೆ ಬಂದು ನಿಂತಿದ್ದೀವಿ. ಇಂಥ ಸಂದರ್ಭದಲ್ಲಿ ನನಗನ್ಸುತ್ತೆ ಈ ಸಬ್ಜೆಕ್ಟ್ ಇದೆಯಲ್ಲ, ಥಾಟ್ಸ್ ಆನ್ ಪಾಕಿಸ್ತಾನ್, ಹೊಸ ತಲೆಮಾರಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದನ್ನು ಅರ್ಥ ಮಾಡಿಸಿದ್ರೆ ನಾವು ಒಂದು ಅಭಿಪ್ರಾಯವನ್ನು ರೂಪಿಸ್ಬೋದು, ಇಡೀ ದೇಶದಲ್ಲಿ ಒಂದು ಅಭಿಪ್ರಾಯವನ್ನು ರೂಪಿಸ್ಬೋದು. ಪೂನಾ ಪ್ಯಾಕ್ಟ್ ಸಂದರ್ಭದಲ್ಲಿ ಗಾಂಧಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಡುವೆ ಒಪ್ಪಂದ ಆಗೋ ಸಂದರ್ಭದಲ್ಲಿ ಮಹಾತ್ಮ ಗಾಂಧಿ ಮುಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಗಾಂಧಿ ಕೇಳ್ತಾರೆ, ಮೊದಲನೇ ದುಂಡು ಮೇಜಿನ ಸಭೆಗೆ ಕಾಂಗ್ರೆಸ್ನವ್ರು ಹೋಗಿರಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗಿರ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ನ ದುಂಡು ಮೇಜಿನ ಸಭೆ ಕರೆದಿದ್ದೇ ತಪ್ಪು ಅಂತ ಕಾಂಗ್ರೆಸ್ನವರು. ಇವತ್ತಿಗೂ ಅಂದಿನಿಂದ ಇಂದಿನವರೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ದೇಶ ಪ್ರೇಮದಲ್ಲಾಗಲಿ ವಿಚಾರವಂತಿಕೆಯಲ್ಲಾಗಲಿ ಇಡೀ ಕಾಂಗ್ರೆಸ್ಸಲ್ಲಿ ಒಬ್ಬರು ಈಕ್ವಲ್ ಇಲ್ಲ, ಅಥವಾ all Congress intellectuals put together is not equal to Baba Saheb Ambedkar. So ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲನೇ ದುಂಡು ಮೇಜಿನ ಸಭೆಗೆ ಆಹ್ವಾನ ಮಾಡಿದ್ದೆ ತಪ್ಪು ಅಂತ ಮಹಾತ್ಮ ಗಾಂಧಿಯವರು ಮಾತಾಡೋದು. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊದಲನೇ ದುಂಡು ಮೇಜಿನ ಸಭೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡ್ತಾರೆ, ಪ್ರತಿಪಾದನೆ ಮಾಡ್ತಾರೆ. ಅದು ಗಾಂಧೀಜಿಯವರ ಗಮನಕ್ಕೆ ಬರ್ತದೆ. ಈ ಪೂನಾ ಪ್ಯಾಕ್ಟ್ ನಡುವೆ ಬಾಬಾ ಸಾಹೇಬ್ರ ಜೊತೆ ಮಾತಾಡ್ತಾ ಮಹಾತ್ಮ ಗಾಂಧಿ ಹೇಳ್ತಾರೆ, ನಾ ಮೊದಲನೇ ದುಂಡು ಮೇಜಿನ ಸಭೆಗೆ ನಾವು ಯಾರೂ ಬರ್ಲಿಕ್ಕಾಗ್ಲಿಲ್ಲ, ಬಟ್ ನೀವು ಭಾಳ ದೇಶ ಪ್ರೇಮದ ವಿಚಾರಗಳನ್ನು ಮಾತಾಡಿದ್ದೀರಂತ, you are a patriot number one ಅಂತ. ಆಗ ಅಂಬೇಡ್ಕರ್ ಹೇಳೋದೇನು ಗೊತ್ತಾ? ಏನು ಪೇಟ್ರಿಯಾಟಿಸಮ್ ಗಾಂಧೀಜಿ, ನನಗೆ ತಾಯ್ನಾಡೇ ಇಲ್ಲ, ಇದು ನನ್ನ ತಾಯ್ನಾಡು ಅಂತ ನಾನು ಹೆಂಗೆ ಒಪ್ಕೊಳ್ಳಿ? ನನಗೆ ತಾಯ್ನಾಡೇ ಇಲ್ಲ, ಯಾಕೆ ಅಂತಂದರೆ ನನ್ನ ತಾಯ್ನಾಡಾಗಿದ್ದರೆ ನಮ್ಮ ಜನರಿಗೆ ನೀರು ಕೊಡಲ್ಲ, ಇಲ್ಲಿ ನಮ್ಮ ಜನರಿಗೆ ದೇವಸ್ಥಾನಕ್ಕೆ ಬಿಡಲ್ಲ, ನಮ್ಮ ಜನರಿಗೆ ಶಾಲಾ ಕಾಲೇಜಿಗೆ ಬಿಡಲ್ಲ, ಇದನ್ನು ನನ್ನ ತಾಯ್ನಾಡು ಅಂತ ನಾನು ಹೇಗೆ ಹೇಳಲಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಡೈನಮಿಸಮ್ ಏನು ಅಂತಂದರೆ, ಅವರು ಎಂಥ ಪಾಸಿಬಿಲಿಟಿ ಅಂತಂದರೆ, ನನಗೆ ತಾಯ್ನಾಡೇ ಇಲ್ಲ ಅಂತಂತ ಅಂತ ಹೇಳ್ದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊನೆಗೆ ಹೇಳೋದು ಮಾತು ಏನು ಗೊತ್ತ ಏನು ಗೊತ್ತಾ? I am an Indian firstly and lastly.
And nothing in between.
ಹಾಂ, ನನ್ Nothing in between.
And nothing in between. Uh, uh, that, that is to be added.
ಹಾಂ, I am an Indian firstly and lastly, ಬೇರೆ ಏನೂ ಅಲ್ಲ ಅಂತ ಹೇಳಿದ್ರು. ಸೊ ಇಂತಹ ಉತ್ಕಟವಾದಂಥ ದೇಶಪ್ರೇಮಿ, ರಾಷ್ಟ್ರೀಯವಾದಿ ಯಾರಾದರೂ ಆ ಕಾಲಘಟ್ಟದಲ್ಲಿ ಇದ್ದರು ಅಂತಂದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾರ್ಗದಲ್ಲಿ ಹೋಗ್ತಕ್ಕಂಥವ್ರು, ಅವ್ರ ಬಗ್ಗೆ ಚಿಂತನೆ ಮಾಡ್ತಕ್ಕಂಥ ಎಲ್ಲರೂ ಕೂಡ ನಾವು ಹಾಗೆ. ಆ ಹಿನ್ನೆಲೆಯಲ್ಲಿ ನಮಗೆ ತೊಡಕಾಗಿರ್ತಕ್ಕಂಥ ಇಂಡಿಯಾ ಪಾಕಿಸ್ತಾನ್ ನಡುವಿನ ಈ ಡಿಸ್ಪ್ಯೂಟ್ ಇದೆಯಲ್ಲ, ಇದನ್ನು ಹೇಗೆ ರಿಸಾಲ್ವ್ ಮಾಡ್ಕೋಬೋದು ಅಂತ ಹೇಳಿ ಪಾರ್ಟಿಷನ್ ಆರ್ ಪಾಕಿಸ್ತಾನ್ ಪುಸ್ತಕದಲ್ಲಿ, ಥಾಟ್ಸ್ ಆನ್ ಪಾಕಿಸ್ತಾನ್ ಪುಸ್ತಕದಲ್ಲಿ ಮಾತಾಡಿದ್ದಾರೆ, ಬಾಬಾ ಸಾಹೇಬರು ಬರೆದಿದ್ದಾರೆ. ಅದನ್ನು ಇಬ್ಬರು ಸ್ನೇಹಿತರು ಮಾತಾಡಲಿ ಅಂತ ಹೇಳ್ತಾ ನನ್ನ ಮಾತಿಗೆ ಇಲ್ಲಿಗೆ ವಿರಾಮ ಕೊಡ್ತಾ ಇದ್ದೀನಿ.